ನಮಸ್ಕಾರ ಗೆಳೆಯರೇ, ಇವತ್ತಿನ ವಿಡಿಯೋದಲ್ಲಿ ನಾವು ಭಾರತದ ರಕ್ಷಣಾ ಕ್ಷೇತ್ರದಲ್ಲಿ ಆಗಿರುವ ಒಂದು ಮಹತ್ವದ ಪ್ರಗತಿಯ ಬಗ್ಗೆ ತಿಳಿದುಕೊಳ್ಳೋಣ. ಈ ಪ್ರಗತಿಯಿಂದಾಗಿ ಈಗ ಭಾರತದ ಶತ್ರುಗಳು ಇನ್ಮುಂದೆ ಯುದ್ಧದ ಬೆದರಿಕೆ ಹಾಕುವ ಮುನ್ನ ನೂರು ಬಾರಿ ಯೋಚಿಸಬೇಕಾಗ್ತದೆ. ಯಾಕಂದ್ರೆ ಭಾರತವು ಈಗ ಜಗತ್ತಿನ ಸೂಪರ್ ಪವರ್ ರಾಷ್ಟ್ರಗಳು ಕೂಡ ಇನ್ನು ಸಾಧಿಸಲಾಗದಂತಹ ತಂತ್ರಜ್ಞಾನವೊಂದನ್ನ ಅಭಿವೃದ್ಧಿಪಡಿಸಿದೆ. ಹಾಗೂ ಇದರ ಬಗ್ಗೆ ಸ್ವತಃ ಜರ್ಮನಿಯ ಹೇಳಿದ್ದು, ಅದು ಇನ್ನು ಮುಂದೆ ಭಾರತದೊಂದಿಗಿನ ತನ್ನ ರಕ್ಷಣಾ ಸಂಬಂಧಗಳನ್ನ ಯಾವತ್ತಿಗೂ ಹಿಂದಕ್ಕೆ ತಳ್ಳುವುದಿಲ್ಲ ಅಂತ ಹೇಳಿದೆ. ಹಾಗಾದ್ರೆ ಭಾರತ ಸಾಧಿಸಿರುವ ಆ ಮಹತ್ವದ ಮೈಲಿಗಲ್ಲು ಏನು? ಅದರಿಂದ ಭಾರತದ ಮಿಲಿಟರಿ ಶಕ್ತಿ ಹೇಗೆ ಹೆಚ್ಚಲಿದೆ? ಸೊ ಈ ಎಲ್ಲ ಕುತೂಹಲಕಾರಿ ವಿಷಯಗಳನ್ನು ತಿಳಿಯುವುದಕ್ಕಾಗಿ ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಹಾಗೂ ಭಾರತದ ಈ ಪ್ರಗತಿಗಾಗಿ ವಿಡಿಯೋವನ್ನ ಲೈಕ್ ಮಾಡುತ್ತಾ ಕಮೆಂಟ್ ಅಲ್ಲಿ ಜೈ ಹಿಂದ್ ಅಂತ ಬರೆಯುವುದನ್ನ ಮರೆಯದಿರಿ. ಸೊ ಗೆಳೆಯರೇ, ಮೊದಲಿಗೆ ಈ ಸಂಪೂರ್ಣ ವಿಷಯವನ್ನ ಅರ್ಥ ಮಾಡಿಕೊಳ್ಳುವುದಕ್ಕಾಗಿ ನೀವು ಈ ಒಂದು ಚಿಕ್ಕ ಕಥೆಯನ್ನ ಕೇಳಿ. ಗೆಳೆಯರೇ, ಒಂದು ಕ್ಷಣ ನೀವು ಊಹಿಸಿಕೊಳ್ಳಿ, ಬಾಹ್ಯಾಕಾಶದಲ್ಲಿ ಒಂದು ಪ್ರಬಲವಾದ ಎಲೆಕ್ಟ್ರೋಮ್ಯಾಗ್ನೆಟಿಕ್ ಸ್ಟಾರ್ಮ್ ಎದ್ದಿದೆ. ಈ ಬಿರುಗಾಳಿಯ ಹೊಡೆತಕ್ಕೆ ಹಲವು ರಾಷ್ಟ್ರಗಳ ಸ್ಯಾಟಲೈಟ್ಗಳು ಸಂಪೂರ್ಣವಾಗಿ ನಾಶವಾಗಿವೆ. ಅಥವಾ ಒಂದು ಯುದ್ಧದ ಸನ್ನಿವೇಶದಲ್ಲಿ ಭಾರತದ ಶತ್ರು ರಾಷ್ಟ್ರವಾದ ಚೀನಾ ಭಾರತದ Satellite ನೆಟ್ವರ್ಕ್ಗೆ ಭಾರಿ ಹಾನಿಯನ್ನುಂಟು ಮಾಡಿದೆ ಅಂತ ಅಂದ್ಕೊಳ್ಳಿ. ಸೊ ಆಗ ಇಂತಹ ಸನ್ನಿವೇಶ ಎದುರಾಗುವ ಸಾಧ್ಯತೆ ಹೆಚ್ಚಿದೆ. ಯಾಕಂದ್ರೆ ಈಗ ವಿಶ್ವದ ಪ್ರಬಲ ರಾಷ್ಟ್ರಗಳು ಸ್ಪೇಸ್ ವಾರ್ಫೇರ್ ಕಡೆಗೆ ತಮ್ಮ ಹೆಜ್ಜೆ ಇಡ್ತಾ ಇವೆ. ಈಗ ಭೂಮಿಯ ಮೇಲೆ ಇರುವ ಎಲ್ಲಾ ಶಸ್ತ್ರಾಸ್ತ್ರಗಳು ಮತ್ತು ಕ್ಷಿಪಣಿಗಳು ಸ್ಯಾಟಲೈಟ್ಗಳಿಗೆ ಕನೆಕ್ಟ್ ಆಗಿವೆ. ಹಾಗಾಗಿ ಒಂದ್ ವೇಳೆ ಆ ಸ್ಯಾಟಲೈಟ್ಗಳಿಗೆ ದೊಡ್ಡ ಮಟ್ಟದ ಹಾನಿಯಾದರೆ ಭೂಮಿಯ ಮೇಲೆ ಇರುವ ಶಸ್ತ್ರಾಸ್ತ್ರಗಳು ಮತ್ತು ಕ್ಷಿಪಣಿಗಳ ಗತಿ ಏನು, ಅವುಗಳ ಕಾರ್ಯಕ್ಷಮತೆ ಹೇಗಿರ್ತದೆ? ನೋಡಿ ಗೆಳೆಯರೆ, ಇಲ್ಲಿ ಬೇರೆ ದೇಶಗಳ ಬಗ್ಗೆ ನಮ್ಗೆ ಗೊತ್ತಿಲ್ಲ, ಆದ್ರೆ ಇಲ್ಲಿ ಭಾರತದ ಶಸ್ತ್ರಾಸ್ತ್ರಗಳು ಮತ್ತು ಕ್ಷಿಪಣಿಗಳಿಗೆ ಯಾವುದೇ ಹಾನಿ ಆಗುವುದಿಲ್ಲ. ಸೊ ಈ ಸುದ್ದಿಯ ವಿಷಯವೇನೆಂದ್ರೆ, ಭಾರತವು ಭವಿಷ್ಯದ ಯುದ್ಧಗಳನ್ನ ಗಮನದಲ್ಲಿಟ್ಟುಕೊಂಡು ತನ್ನ Satellite ನೆಟ್ವರ್ಕ್ ಅನ್ನ ಬಲಪಡಿಸುತ್ತಿದೆ ಅನ್ನೋದು ನಿಜ. ಆದರೆ ಇಲ್ಲಿ ಭಾರತದ ಕ್ಷಿಪಣಿಗಳು ಮತ್ತು ಶಸ್ತ್ರಾಸ್ತ್ರಗಳು ಕೇವಲ Satellite ನೆಟ್ವರ್ಕ್ನ ಮೇಲೆ ಅಷ್ಟೇ ಅವಲಂಬಿತರಾಗಿರುವುದಿಲ್ಲ. ಭಾರತಕ್ಕೆ Satellite ನೆರವು ಇಲ್ದಿದ್ರೂ ಸಹ ಶತ್ರುಗಳ ನೆಲೆಗಳ ಮೇಲೆ ಅತ್ಯಂತ ನಿಖರವಾದ ಗುರಿಯನ್ನ ಸಾಧಿಸುವ ಸಾಮರ್ಥ್ಯವನ್ನು ಗಳಿಸಿದೆ. ಯಾಕಂದ್ರೆ ಗೆಳೆಯರೇ, ಭಾರತವು ಕ್ಷಿಪಣಿಗಳ ಗುರಿ ತಲುಪುವ ಅಂತಿಮ ಹಂತದಲ್ಲಿ ಅಂದ್ರೆ ಟರ್ಮಿನಲ್ ಫೇಸ್ ಅಲ್ಲಿ ಹೆಚ್ಚಿನ ನಿಖರತೆಯನ್ನ ಸಾಧಿಸಲು ಒಂದು ಹೈಬ್ರಿಡ್ ನ್ಯಾವಿಗೇಷನ್ ಆರ್ಕಿಟೆಕ್ಚರ್ ಅನ್ನ ಅಭಿವೃದ್ಧಿಪಡಿಸಿದೆ. ನಿಮಗೆ ಈಸಿಯಾಗಿ ಹೇಳೋದಾದ್ರೆ, ಭಾರತದ ಕ್ಷಿಪಣಿಗಳು ಯಾವುದೇ Satellite ನ್ಯಾವಿಗೇಷನ್ ಸಿಸ್ಟಮ್ನ ಸಹಾಯವಿಲ್ಲದೆ, ಅಂದ್ರೆ ಜಿ ಪಿ ಎಸ್ ಅಥವಾ ಇತರೆ ಗ್ಲೋಬಲ್ ನ್ಯಾವಿಗೇಷನ್ ನೆಟ್ವರ್ಕ್ಗಳ ನೆರವಿಲ್ಲದೆ ಬುಲ್ಸ್ I ಅಂದ್ರೆ ಪಿನ್ ಪಾಯಿಂಟ್ ಅಟ್ಯಾಕ್ ಮಾಡುವ ಸಾಮರ್ಥ್ಯವನ್ನ ಹೊಂದಿವೆ. ಹಾಗೂ ಇದಕ್ಕೆ ಕಾರಣ ಭಾರತ ಕ್ಷಿಪಣಿಗಳ ಗುರಿ ತಲುಪುವ ಅಂತಿಮ ಹಂತದಲ್ಲಿ ಅಂದ್ರೆ ಟರ್ಮಿನಲ್ ಫೇಸ್ನಲ್ಲಿ ಹೆಚ್ಚಿನ ನಿಖರತೆಯನ್ನ ಸಾಧಿಸುತ್ತಿರುವುದು. ಆಕ್ಚುಲಿ ಈಗಾಗಲೇ ಭಾರತದ ಬ್ರಹ್ಮೋಸ್ನಂತಹ ಕೆಲವು ಕ್ಷಿಪಣಿಗಳಲ್ಲಿ ಈ ಸಿಸ್ಟಮ್ಗಳು ಇವೆ. ಇವು ಯಾವುದೇ ಎಕ್ಸ್ಟರ್ನಲ್ Satellite ನ್ಯಾವಿಗೇಷನ್ನ ಸಹಾಯವಿಲ್ಲದೆ ಅಥವಾ Satellite ಪಡೆದ ಮಾಹಿತಿ ಇಲ್ಲದೆಯೂ ಕೂಡ ಶತ್ರುಗಳ ಗುರಿಯನ್ನ ನಿಖರವಾಗಿ ತಲುಪುವ ಸಾಮರ್ಥ್ಯವನ್ನ ಹೊಂದಿವೆ. ಹಾಗೂ ಈಗ ಭಾರತವು ಕೂಡ ತನ್ನ ಎಲ್ಲಾ ಕ್ಷಿಪಣಿಗಳಲ್ಲಿ ಇಂಥ ತಂತ್ರಜ್ಞಾನವನ್ನು ಅಳವಡಿಸುವುದಕ್ಕಾಗಿ ಮುಂದಾಗಿದೆ. ಭಾರತವು ತನ್ನ ಕ್ಷಿಪಣಿಗಳಿಗಾಗಿ ಅತ್ಯಂತ ಬಲವಾದ ಮತ್ತು ಅಡ್ವಾನ್ಸ್ಡ್ ಇನರ್ಷಿಯಲ್ ನ್ಯಾವಿಗೇಷನ್ ಸಿಸ್ಟಮ್ ಅನ್ನ ಅಭಿವೃದ್ಧಿಪಡಿಸಿದೆ. ಇದಷ್ಟೇ ಅಲ್ಲದೆ ಭಾರತವು ಇಮೇಜಿಂಗ್ ಐಆರ್ ಮತ್ತು ಅತ್ಯಂತ ಉನ್ನತ ಸಾಮರ್ಥ್ಯದ ವಿಶೇಷ ಫ್ಯೂಷನ್ ಅಲ್ಗೋರಿದಮ್ ಅನ್ನ ಅಭಿವೃದ್ಧಿಪಡಿಸಿದೆ. ಈ ತಂತ್ರಜ್ಞಾನಗಳ ಮೂಲಕ ಭಾರತದ ಕ್ಷಿಪಣಿಗಳು ಅತ್ಯಂತ ಸಂಕೀರ್ಣವಾದ ಎಲೆಕ್ಟ್ರಾನಿಕ್ ವಾರ್ಫೇರ್ ವಾತಾವರಣದಲ್ಲಿಯೂ ತಮ್ಮ ಗುರಿಯನ್ನ ನಿಖರವಾಗಿ ತಲುಪುವುದಕ್ಕೆ ಸಾಧ್ಯವಾಗ್ತವೆ. ಅಂದ್ರೆ ಶತ್ರುಗಳು ಯಾವುದೇ ರೀತಿಯ ರೇಡಿಯೋ ಫ್ರೀಕ್ವೆನ್ಸಿ ಜಾಮಿಂಗ್ ಅಥವಾ ದಾರಿ ತಪ್ಪಿಸುವ ಜಾಲವನ್ನ ಸೃಷ್ಟಿಸಿದರೂ ಕೂಡ ಭಾರತದ ಕ್ಷಿಪಣಿಯನ್ನ ಅದರಲ್ಲಿ ಸಿಲುಕಿಸಲು ಸಾಧ್ಯವಾಗುವುದಿಲ್ಲ. ಸೊ ಅದಕ್ಕಾಗಿ ಈ ಬೆಳವಣಿಗೆಯ ಬಗ್ಗೆ ಸ್ವತಃ ಜರ್ಮನಿಯ ಥೈಸೆನ್ ಕ್ರೂಪ್ ಮರೀನ್ ಸಿಸ್ಟಮ್ ಕಂಪನಿಯೇ ಅಚ್ಚರಿ ವ್ಯಕ್ತಪಡಿಸಿದೆ. ಗೆಳೆಯರೆ, ನಿಮ್ಮ ಮಾಹಿತಿಗಾಗಿ ಹೇಳೋದಾದ್ರೆ ಈ ಕಂಪನಿಯು ಭಾರತಕ್ಕಾಗಿ ಸಬ್ಮರೀನ್ಸ್ಗಳನ್ನ ನಿರ್ಮಾಣವನ್ನ ಮಾಡ್ತದೆ. ಹಾಗೂ ಈಗ ಈ ಕಂಪನಿಯೇ ಏನ್ ಹೇಳ್ತಾ ಇದೆ ಅಂದ್ರೆ, ಜರ್ಮನಿಯು ಈ ರೀತಿಯ ತಂತ್ರಜ್ಞಾನದಲ್ಲಿ ಭಾರತದೊಂದಿಗೆ ಒಂದು ಬಲವಾದ ಸಹಕಾರವನ್ನ ಅಭಿವೃದ್ಧಿಪಡಿಸಬೇಕು. ಯಾಕಂದ್ರೆ ಯುರೋಪ್ನ ಎಂ ಬಿ ಡಿ ಅಂತಹ ಪ್ರಮುಖ ಕ್ಷಿಪಣಿ ತಯಾರಿಕಾ ಕಂಪನಿಗಳು ಸಹ ಇಂತಹ ತಂತ್ರಜ್ಞಾನವನ್ನ ಅಭಿವೃದ್ಧಿಪಡಿಸುವಲ್ಲಿ ಇನ್ನೂ ಕೂಡ ಹೆಣಗಾಡ್ತಾ ಇವೆ. ಸೊ ಗೆಳೆಯರೆ, ಭಾರತದ ಈ ಸಿದ್ಧತೆಯು ಭವಿಷ್ಯದಲ್ಲಿ ಎದುರಾಗಬಹುದಾದ ಯಾವುದೇ ಬಾಹ್ಯಾಕಾಶದ ಅಥವಾ ತಾಂತ್ರಿಕ ಬಿಕ್ಕಟ್ಟಿನಲ್ಲಿ ಭಾರತದ ರಕ್ಷಣಾ ಸಾಮರ್ಥ್ಯವನ್ನ ದುರ್ಬಲಗೊಳ್ಳುವುದಕ್ಕಾಗಿ ಬಿಡುವುದಿಲ್ಲ. ಹಾಗೂ ಈ ಹೊಸ ತಂತ್ರಜ್ಞಾನವು ಭಾರತದ ಮಿಲಿಟರಿ ಶಕ್ತಿಗೆ ಒಂದು ಹೊಸ ಆಯಾಮವನ್ನ ನೀಡಿದೆ. ಸೊ ಗೆಳೆಯರೆ, ಈ ಮಾಹಿತಿಯ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮಾಡೋದ್ರ ಮೂಲಕ ನಮಗೆ ತಿಳಿಸಿ. ಸಿಗೋಣ ಮುಂದಿನ ಮತ್ತೊಂದು ಇಂಟ್ರೆಸ್ಟಿಂಗ್ ಮಾಹಿತಿಯೊಂದಿಗೆ. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.